ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾನು TET ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಕಾನ್ಸೆಪ್ಟ್ ಏನು ಅಂದರೆ ಪರಿಸರಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳು ಅಥವಾ ದಿನಾಚರಣೆಗಳು. ನಿಮಗೆ ಉದಾಹರಣೆಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಹೇಳೋದಾದರೆ, ಈ ಹಿಂದೆ ಕೇಳಿರುವಂಥದ್ದು, ವಿಶ್ವ ಪರಿಸರ ದಿನವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಿ, ಅನಂತರ ವಿಶ್ವ ಓಝೋನ್ ದಿನದ ಕುರಿತಾಗಿ ಕೇಳಿದ್ದಾರೆ, ಅನಂತರ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಿ. ಸೊ ಈ ರೀತಿ ಪ್ರಶ್ನೆಗಳನ್ನು ನಮಗೆ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಅದಕ್ಕೆ ಉಪಯುಕ್ತವಾಗುವಂತೆ ಇವತ್ತಿನ ತರಗತಿ ಇರುತ್ತೆ. ಪರಿಸರಕ್ಕೆ ಸಂಬಂಧಪಟ್ಟಂತೆ ನಾವು ಯಾವೆಲ್ಲ ದಿನಾಚರಣೆಗಳನ್ನು ಶಾಲೆಗಳಲ್ಲಿ ಆಚರಣೆ ಮಾಡ್ತೀವಿ, ಸೊ ಅದರ ಉದ್ದೇಶ ಏನಾಗಿರುತ್ತೆ ಅನ್ನುವಂತಹ ಮಾಹಿತಿ ಇವತ್ತಿನ ತರಗತಿಯಲ್ಲಿ ಇದೆ. ಓಕೆ, ಸೊ ತರಗತಿಯನ್ನು ಆರಂಭ ಮಾಡೋಣ. ಶಾಲೆಗಳಲ್ಲಿ ಯಾವುದೇ ಕಾರ್ಯಕ್ರಮ ಆಚರಿಸುವುದರ ಮೂಲ ಉದ್ದೇಶ ಏನಾಗಿರುತ್ತೆ ಅಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಸೊ ಇಂದಿನ ಮಕ್ಕಳಿಗೆ ನಾವು ಪ್ರಮುಖ ದಿನಾಚರಣೆಗಳನ್ನು ಯಾವಾಗ ಆಚರಣೆ ಮಾಡ್ತೀವಿ, ಅದರ ಹಿಂದಿನ ಉದ್ದೇಶ ಏನು ಅಂತ ತಿಳಿಸ್ಕೊಡ್ಬೇಕಾಗತ್ತೆ. ಯಾಕಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ಆ ಒಂದು ಉದ್ದೇಶದಿಂದಾಗಿ ಪ್ರಮುಖ ದಿನಾಚರಣೆಗಳನ್ನು ಶಾಲೆಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ಇದರಿಂದ ಮುಖ್ಯವಾಗಿ ನಾಗರಿಕ ಪ್ರಜ್ಞೆ, ಪರಿಸರ ಮಹತ್ವದಂತಹ ವಿಷಯಗಳ ಅರಿವನ್ನು ಮಕ್ಕಳಲ್ಲಿ ಮೂಡಿಸುವುದರ ಮೂಲಕ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡುವುದು ಶಿಕ್ಷಣದ ಪ್ರಮುಖ ಗುರಿಗಳಲ್ಲಿ ಒಂದಾಗಿದೆ. ಮಕ್ಕಳಲ್ಲಿ ಪರಿಸರ ಪ್ರಜ್ಞೆಯನ್ನು ಬೆಳೆಸಿ ಅದರ ಸಂರಕ್ಷಣೆಯ ಮಹತ್ವವನ್ನು ತಿಳಿಸುವ ನಿಟ್ಟಿನಲ್ಲಿ ನಮ್ಮ ಶಾಲೆಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಚರಿಸುತ್ತೇವೆ. ಪರಿಸರಕ್ಕೆ ಸಂಬಂಧಿಸಿದ ಅಂತಹ ಕೆಲವು ಕಾರ್ಯಕ್ರಮಗಳ ಬಗ್ಗೆ ತಿಳಿಯೋಣ. ಓಕೆ, ಇಲ್ಲಿ ಮುಖ್ಯವಾಗಿ ಪರಿಸರಕ್ಕೆ ಸಂಬಂಧಪಟ್ಟಂತೆ ನಾವು ಯಾವೆಲ್ಲ ದಿನಾಚರಣೆಗಳನ್ನು ಶಾಲೆಗಳಲ್ಲಿ ಆಚರಣೆ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ರಾಷ್ಟ್ರೀಯ ವಿಜ್ಞಾನ ದಿನ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ನಾವು ಯಾವುದರ ಸ್ಮರಣಾರ್ಥವಾಗಿ ಆಚರಣೆ ಮಾಡ್ತೀವಿ ಮತ್ತು ಯಾವಾಗ ಆಚರಣೆ ಮಾಡ್ತೀವಿ ಅಂದರೆ, ಪ್ರಸಿದ್ಧ ವಿಜ್ಞಾನಿ ಚಂದ್ರಶೇಖರ್ ವೆಂಕಟರಾಮನ್ ರವರು 28/2/1928ರಂದು ಆವಿಷ್ಕರಿಸಿದ ರಾಮನ್ ಎಫೆಕ್ಟ್ ಭೌತ ಸಿದ್ಧಾಂತದ ನೆನಪು ಹಾಗೂ ಗೌರವಾರ್ಥವಾಗಿ ಪ್ರತಿ ವರ್ಷ ಆ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸುತ್ತೇವೆ. ವಿಜ್ಞಾನದ ಎಲ್ಲ ಕ್ಷೇತ್ರಗಳ ಬಗ್ಗೆ ಅರಿವು ಮೂಡಿಸುವಂತಹ ದಿನ. ಪರಿಸರ ವಿಜ್ಞಾನವನ್ನು ಕುರಿತು ಹೇಳುವುದಾದರೆ, ಪರಿಸರದ ಬಗ್ಗೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ವಿಜ್ಞಾನಿಗಳ ಪಾತ್ರವನ್ನು ಅರಿತುಕೊಳ್ಳುವಂತಹ ದಿನ. ಓಕೆ, ರಾಮನ್ ಎಫೆಕ್ಟ್ ಪ್ರಪಂಚಕ್ಕೆ ಮಂಡಿಸಿದಂತಹ ದಿನವನ್ನು ನಾವು ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಣೆ ಮಾಡ್ತೀವಿ. ಯಾವಾಗ ಅಂತ ಅಂದರೆ ಫೆಬ್ರವರಿ 28. ಓಕೆ, ಫೆಬ್ರವರಿ 28ರಂದು ಪ್ರತಿ ವರ್ಷ ನಾವು ರಾಷ್ಟ್ರೀಯ ವಿಜ್ಞಾನ ದಿನ ಆಚರಣೆ ಮಾಡ್ತೀವಿ. ಯಾವುದರ ಸ್ಮರಣಾರ್ಥವಾಗಿ ಅಂತ ಕೂಡ ಪ್ರಶ್ನೆಯನ್ನು ಕೇಳ್ಬೋದು.
ರಾಮನ್ ಎಫೆಕ್ಟ್ ಅನ್ನುವಂಥ ಸಿದ್ಧಾಂತವನ್ನು ಪ್ರಸಿದ್ಧ ವಿಜ್ಞಾನಿಯಾದಂತಹ ಚಂದ್ರಶೇಖರ್ ವೆಂಕಟರಾಮನ್ ಅವರು ಅದನ್ನು ಪ್ರಪಂಚಕ್ಕೆ ಪರಿಚಯಿಸಿದಂತಹ ದಿನ ಆಗಿರುತ್ತೆ. ಸೊ ಹಾಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಫೆಬ್ರವರಿ 28ಕ್ಕೆ ಆಚರಣೆ ಮಾಡ್ತೀವಿ. ನೆಕ್ಸ್ಟು ವಿಶ್ವ ಅರಣ್ಯ ದಿನ. ವಿಶ್ವ ಅರಣ್ಯ ದಿನವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಿ ಅಂದರೆ ಮಾರ್ಚ್ 21. ಪ್ರತಿ ವರ್ಷ ಮಾರ್ಚ್ 21ರಂದು ವಿಶ್ವ ಅರಣ್ಯ ದಿನವನ್ನು ಆಚರಣೆ ಮಾಡ್ತೀವಿ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ತೀರ್ಮಾನಿಸಿದಂತೆ ಅರಣ್ಯ ಮಹತ್ವದ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಮಾರ್ಚ್ 21ರಂದು ವಿಶ್ವ ಅರಣ್ಯ ದಿನವನ್ನು ಆಚರಿಸುತ್ತೇವೆ. ಅಂದು ಸಸಿ ನೆಡುವ ಮೂಲಕ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಓಕೆ, ಸೊ ನೆಕ್ಸ್ಟ್ ವಿಶ್ವ ಜಲ ದಿನ. ರಿಯೋ ಡಿ ಜನೈರೋದಲ್ಲಿ ನಡೆದ UNCED ಸಮ್ಮೇಳನದಲ್ಲಿ ಮಾರ್ಚ್ 22ನ್ನು ವಿಶ್ವ ಜಲ ದಿನ ಅಥವಾ ಜಲ ಸಂರಕ್ಷಣಾ ಸಂಕಲ್ಪ ದಿನ ಎಂದು ಪ್ರಥಮ ಬಾರಿಗೆ ಆಚರಿಸಲಾಯಿತು. ನಶಿಸುತ್ತಿರುವ ಪ್ರಪಂಚದ ಸಿಹಿ ನೀರಿನ ಸಂಪನ್ಮೂಲ ಹಾಗೂ ಗುಣಮಟ್ಟದ ಸಂರಕ್ಷಣೆಯ ಅಗತ್ಯ ಮತ್ತು ಮಹತ್ವವನ್ನು ನೆನಪಿಸುವಂತಹ ದಿನ ಇದಾಗಿರುತ್ತೆ. ಓಕೆ, ಈಗ ನೀರಿನ ಮಹತ್ವ ಎಷ್ಟಿದೆ, ಅದನ್ನು ನಾವು ಹಾಳು ಮಾಡಬಾರ್ದು ಅನ್ನುವಂತಹ ಅರಿವನ್ನು ಮಕ್ಕಳಿಗೆ ಮೂಡಿಸೋದ್ರ ಜೊತೆಗೆ ನಾವು ನೀರನ್ನು ಸಂರಕ್ಷಣೆ ಮಾಡಬೇಕು, ಯಾವ ರೀತಿ ನೀರನ್ನು ನಾವು ಮುಂದಿನ ಪೀಳಿಗೆಗೆ ಅದನ್ನು ಕೊಡುಗೆಯಾಗಿ ನೀಡಬೇಕು ಅನ್ನೋದ್ರ ಕುರಿತಾಗಿ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತೀವಿ. ಸೊ ಯಾವಾಗ ಅಂತ ಅಂದರೆ ವಿಶ್ವ ಜಲ ದಿನ ಮಾರ್ಚ್ 22ರಂದು ಮಕ್ಕಳಲ್ಲಿ ಈ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು. ಓಕೆ, ವಿಶ್ವ ಜಲ ದಿನ ಮಾರ್ಚ್ 22. ನೆಕ್ಸ್ಟ್ ವಿಶ್ವ ಪೃಥ್ವಿ ದಿನ ಏಪ್ರಿಲ್ 22ರಂದು ಭೂಗ್ರಹದ ಪರಿಸರವನ್ನು ಸಂರಕ್ಷಿಸಲು ಜನಜಾಗೃತಿ ಮೂಡಿಸುವಂತಹ ದಿನ. ಓಕೆ, ವಿಶ್ವ ಪೃಥ್ವಿ ದಿನವನ್ನು ನಾವು ಏಪ್ರಿಲ್ 22ರಂದು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಮಾನವರ ಚಟುವಟಿಕೆಗಳಿಂದ ಹೆಚ್ಚಾಗುತ್ತಿರುವ ಪಾರಿಸಾರಿಕ ಸಮಸ್ಯೆಗಳ ಬಗ್ಗೆ ಜನರ ಗಮನವನ್ನು ಸೆಳೆದು ಪರಿಸರ ಸಂರಕ್ಷಣೆಯತ್ತ ಹೆಚ್ಚಿನ ಆಸಕ್ತಿ ವಹಿಸಲು ಜನಜಾಗೃತಿ ಮೂಡಿಸುವಂತಹ ದಿನ ಇದಾಗಿರುತ್ತೆ. ಸೊ ವಿಶ್ವ ಪೃಥ್ವಿ ದಿನ ಏಪ್ರಿಲ್ 22 ನೆನ್ಪಿಟ್ಕೊಳ್ಳಿ. ವಿಶ್ವ ಪಾರಂಪರಿಕ ದಿನ. ವಿಶ್ವ ಪಾರಂಪರಿಕ ದಿನವನ್ನು ಯಾವಾಗ, ಯಾವ ಉದ್ದೇಶದಿಂದ ಆಚರಣೆ ಮಾಡ್ತೀವಿ ಅಂತ ನೋಡೋಣ. 1982ರಲ್ಲಿ ಮೊದಲ ಬಾರಿಗೆ ಪ್ರಪಂಚದ ಬಹು ಅಮೂಲ್ಯ ಸ್ಮಾರಕಗಳನ್ನು ಸಂರಕ್ಷಿಸಿ ಕಾಪಾಡುವ ಉದ್ದೇಶದಿಂದ ವಿಶ್ವ ಪಾರಂಪರಿಕ ದಿನ ಆಚರಿಸುವ ಬೇಡಿಕೆಯನ್ನು 1983ರಲ್ಲಿ ಅನುಮೋದಿಸಿ ಏಪ್ರಿಲ್ 18ರಂದು ನಿಗದಿಗೊಳಿಸಲಾಯಿತು. ಓಕೆ, ಪ್ರತಿ ವರ್ಷ ಏಪ್ರಿಲ್ 18ರಂದು ನಾವು ಪಾರಂಪರಿಕ ದಿನವನ್ನು ಆಚರಣೆ ಮಾಡ್ತೀವಿ. ಸೊ ಇದರ ಹಿಂದಿನ ಉದ್ದೇಶ ಅಂದರೆ ಪ್ರಪಂಚದಲ್ಲಿರುವಂತಹ ಅಮೂಲ್ಯವಾದಂತಹ ಸ್ಮಾರಕಗಳನ್ನು ಸಂರಕ್ಷಿಸಿ ಅದನ್ನು ಕಾಪಾಡುವ ಉದ್ದೇಶವನ್ನು ಇದು ಹೊಂದಿರುತ್ತೆ. ಓಕೆ, ಪ್ರತಿ ವರ್ಷ ಏಪ್ರಿಲ್ 18ರಂದು ವಿಶ್ವ ಪಾರಂಪರಿಕ ದಿನ ಆಚರಣೆ ಮಾಡೋದು. ಸೊ ಇದು ಯಾವಾಗ ಅನುಮೋದನೆಗೊಂಡಿದ್ದು ಅಂದರೆ 1983ರಲ್ಲಿ. ನೆಕ್ಸ್ಟು ವಿಶ್ವ ಭೂ ದಿನ. ನಮ್ಮ ಭೂಮಿಯ ರಕ್ಷಣೆ, ಪರಿಸರ ಸಂರಕ್ಷಣೆಯ ಅರಿವು ಮೂಡಿಸುವ ಉದ್ದೇಶದಿಂದ 1970ರಲ್ಲಿ ಮೊದಲ ಬಾರಿಗೆ, ಸೊ ನೋಟ್ ಮಾಡ್ಕೊಳ್ಳಿ, 1970ರಲ್ಲಿ ಮೊದಲ ಬಾರಿಗೆ ಭೂ ದಿನವನ್ನು ಆಚರಿಸಲಾಯಿತು. ಪ್ರತಿ ವರ್ಷ ಏಪ್ರಿಲ್ 18ರಂದು ವಿಶ್ವದಾದ್ಯಂತ ವಿಶ್ವ ಭೂ ದಿನವನ್ನು ಆಚರಿಸಲಾಗುತ್ತದೆ. ಸೊ ವಿಶ್ವ ಪಾರಂಪರಿಕ ದಿನ, ವಿಶ್ವ ಭೂ ದಿನ ಎರಡೂ ಒಂದೇ ದಿನ ಇರುತ್ತೆ, ನೆನ್ಪಿಟ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನ. ವಿಶ್ವಸಂಸ್ಥೆಯು 2000ನೇ ಡಿಸೆಂಬರ್ನ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಿದಂತೆ ಜೀವ ವೈವಿಧ್ಯತೆಯ ಮಹತ್ವವನ್ನು ಕುರಿತಾದ ಜಾಗೃತಿಯನ್ನು ಮೂಡಿಸಲು ಪ್ರತಿ ವರ್ಷ ಮೇ 22ರಂದು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಸೊ ಯಾವಾಗ ಅಂತ ಅಂದರೆ ಪ್ರತಿ ವರ್ಷ ಮೇ 22ರಂದು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತೆಯ ದಿನವನ್ನು ನಾವು ಆಚರಣೆ ಮಾಡುವಂಥದ್ದು. ಓಕೆ, ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಶ್ವ ತಂಬಾಕು ವಿರೋಧಿ ದಿನ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಅಂದರೆ ಮೇ 31. ಆರೋಗ್ಯ ಜಾಗೃತಿ ಮತ್ತು ತಂಬಾಕಿನ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸುವ ಸಲುವಾಗಿ 1987ರಿಂದ ಪ್ರತಿ ವರ್ಷ WHO ವತಿಯಿಂದ ಮೇ 31ರಂದು ವಿಶ್ವ ತಂಬಾಕು ವಿರೋಧಿ ದಿನವನ್ನು ಆಚರಿಸಲಾಗುತ್ತಿದೆ. ಸೊ ತಂಬಾಕಿನಿಂದ ಆಗುವಂತಹ ದುಷ್ಪರಿಣಾಮಗಳ ಒಂದು ಅರಿವನ್ನು ಮಕ್ಕಳಲ್ಲಿ ಮೂಡಿಸುವುದಕ್ಕೋಸ್ಕರ ಮೇ 31ರಂದು ವಿಶ್ವ ತಂಬಾಕು ವಿರೋಧಿ ದಿನವನ್ನು ಆಚರಣೆ ಮಾಡುವಂಥದ್ದು. ನೆಕ್ಸ್ಟ್ ವಿಶ್ವ ಪರಿಸರ ದಿನ ಜೂನ್ 5, ಪರಿಸರದ ಕುರಿತಾಗಿ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಆಚರಣೆ ಮಾಡುವಂಥದ್ದು. ವಿಶ್ವ ಜನಸಂಖ್ಯಾ ದಿನವನ್ನು ಜುಲೈ 11ರಂದು ಆಚರಣೆ ಮಾಡ್ತೀವಿ. 1989ರಲ್ಲಿ ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ಜಾಗತಿಕ ಜನಸಂಖ್ಯಾ ವಿಷಯಗಳ ಅರಿವು ಮೂಡಿಸಲು ಪ್ರತಿ ವರ್ಷ ಜುಲೈ 11ರಂದು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸಲಾಗುತ್ತದೆ. ಓಕೆ, ಜುಲೈ 11 ವಿಶ್ವ ಜನಸಂಖ್ಯಾ ದಿನ. ನೆಕ್ಸ್ಟು ವಿಶ್ವ ಓಝೋನ್ ದಿನ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ತೀರ್ಮಾನಿಸಿದಂತೆ 1994ರಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ 16ರಂದು ವಿಶ್ವ ಓಝೋನ್ ದಿನವನ್ನು ಆಚರಣೆ ಮಾಡ್ತೀವಿ. ಸೊ ಇದು ಬಹಳಷ್ಟು ಬಾರಿ ಬೇರೆ ಬೇರೆ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ವಿಶ್ವ ಓಝೋನ್ ದಿನ ಸೆಪ್ಟೆಂಬರ್ 16. ಓಕೆ, ಹಸಿರು ಗ್ರಾಹಕರ ದಿನ. ಹಸಿರು ಗ್ರಾಹಕರ ದಿನವನ್ನು ನಾವು ಸೆಪ್ಟೆಂಬರ್ 28ರಂದು ಆಚರಣೆ ಮಾಡ್ತೀವಿ. ಇದರ ಉದ್ದೇಶ ಏನು ಅಂದರೆ ಪುನರಾವರ್ತನೆ ಹಾಗೂ ಮರುಬಳಕೆಯನ್ನು ಹೆಚ್ಚಿಸಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವ ಬಗ್ಗೆ ಅರಿವು ಮೂಡಿಸುವ ದಿನ. ಈ ದಿನದಂದು ಪ್ಲಾಸ್ಟಿಕ್ಗಳ ಬಳಕೆಯನ್ನು ಕ್ರಮೇಣ ಕಡಿಮೆ ಮಾಡುವುದು, ಪರಿಸರದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುವ ವಿಷಕರ ಪದಾರ್ಥಗಳನ್ನು ಬಳಸದಿರುವುದು ಇತ್ಯಾದಿಗಳ ಬಗ್ಗೆ ಜನರಿಗೆ ತಿಳಿ ಹೇಳಿ ಹಸಿರು ಬಳಕೆದಾರರಾಗುವಂತೆ ಪ್ರಚೋದಿಸಲಾಗುತ್ತದೆ. ಓಕೆ, ಕೆಲವೊಂದಿಷ್ಟು ವಸ್ತುಗಳನ್ನು ನಾವು ಮರುಬಳಕೆ ಮಾಡ್ಬೋದು, ಪುನರಾವರ್ತನೆ ಮಾಡ್ಬೋದು. ಸೊ ಈ ಒಂದು ತಿಳುವಳಿಕೆಯನ್ನು ಜನರಿಗೆ ತಿಳಿಸಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವ ಉದ್ದೇಶದೊಂದಿಗೆ ಈ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಓಕೆ, ಹಸಿರು ಗ್ರಾಹಕರ ದಿನ ಸೆಪ್ಟೆಂಬರ್ 28.
ನೆಕ್ಸ್ಟು ಪ್ರಾಣಿಗಳ ಕ್ಷೇಮಾಭಿವೃದ್ಧಿ ದಿನ ಅಕ್ಟೋಬರ್ 14ರಂದು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಇದರ ಉದ್ದೇಶ ಪ್ರಾಣಿಗಳ ಹಕ್ಕು ಮತ್ತು ಸಂರಕ್ಷಣೆಯ ಉದ್ದೇಶ. ಈ ಒಂದು ಉದ್ದೇಶದಿಂದ 1929ರ ಅಕ್ಟೋಬರ್ 4ರಂದು ಜರ್ಮನಿಯ ಬರ್ಲಿನ್ನಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಪ್ರಾಣಿಗಳ ಕ್ಷೇಮಾಭಿವೃದ್ಧಿ ದಿನವನ್ನು ಆಚರಿಸಲಾಯಿತು. ಓಕೆ, ಮೊಟ್ಟ ಮೊದಲ ಬಾರಿಗೆ 1929ರಿಂದ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬರಲಾಗ್ತಿದೆ. ಈಗ ಇದರ ಉದ್ದೇಶ ಏನು ಅಂತ ಅಂದರೆ ಪ್ರಾಣಿಗಳ ಹಕ್ಕು ಮತ್ತು ಸಂರಕ್ಷಣೆಯ ಉದ್ದೇಶ. ನೆಕ್ಸ್ಟು ನೈಸರ್ಗಿಕ ವಿಪತ್ತುಗಳನ್ನು ಕಡಿಮೆ ಮಾಡಲು ಅಂತಾರಾಷ್ಟ್ರೀಯ ದಿನ. ಸೊ ಇಲ್ಲಿ ಡೇಟ್ ಮೆನ್ಷನ್ ಮಾಡಿಲ್ಲ, ಅಕ್ಟೋಬರ್ 13 ನೋಟ್ ಮಾಡ್ಕೊಳ್ಳಿ. ಅಕ್ಟೋಬರ್ 13ರಂದು ನೈಸರ್ಗಿಕ ವಿಪತ್ತುಗಳನ್ನು ಕಡಿಮೆ ಮಾಡಲು ಅಂತಾರಾಷ್ಟ್ರೀಯ ದಿನ ಅಥವಾ ಜಾಗತಿಕವಾಗಿ ನೈಸರ್ಗಿಕ ವಿಪತ್ತುಗಳನ್ನು ತಗ್ಗಿಸುವ ದಿನ ಅಂತ ಇದನ್ನು ಆಚರಣೆ ಮಾಡಲಾಗುತ್ತೆ. ವಿಶ್ವ ಕೈ ತೊಳೆಯುವ ದಿನ ಪ್ರತಿ ವರ್ಷ ಅಕ್ಟೋಬರ್ 15ರಂದು ಆಚರಣೆ ಮಾಡಲಾಗುತ್ತೆ. ಕೈ ತೊಳೆಯುವುದರ ಮಹತ್ವ ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಅಕ್ಟೋಬರ್ 15ರಂದು "Make hand washing a habit because it impacts nutritions" ಈ ಘೋಷಣೆಯೊಂದಿಗೆ ಆಚರಿಸುತ್ತಿದ್ದೇವೆ. ಸೊ ಶುಚಿತ್ವದ ಉದ್ದೇಶದಿಂದ ವಿಶ್ವ ಕೈ ತೊಳೆಯುವ ದಿನವನ್ನು ಅಕ್ಟೋಬರ್ 15ರಂದು ಆಚರಣೆ ಮಾಡಲಾಗುತ್ತೆ. ನೆಕ್ಸ್ಟ್ ರೈತರ ದಿನವನ್ನು ಯಾವಾಗ ಆಚರಣೆ ಮಾಡ್ತೀವಿ ಅಂತ ಅಂದರೆ, ನಮ್ಮ ರಾಜ್ಯದಲ್ಲಿ ರೈತರಿಗೆ ನೆರವು ನೀಡುವುದು ಮತ್ತು ಅವರ ಸೇವೆಯನ್ನು ಗೌರವಿಸುವುದರ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಡಿಸೆಂಬರ್ 23ರಂದು ರೈತರ ದಿನವನ್ನಾಗಿ ಆಚರಿಸುತ್ತೇವೆ. ಓಕೆ, ರೈತರ ಬಗ್ಗೆ ಇರುವಂತಹ ಒಂದು ಗೌರವವನ್ನು ಮತ್ತು ಅದರ ಜಾಗೃತಿಯನ್ನು ಮಕ್ಕಳಿಗೆ ತಿಳಿಸೋದಕ್ಕೋಸ್ಕರ ಈ ದಿನವನ್ನು ಆಚರಣೆ ಮಾಡ್ತೀವಿ. ಯಾರ ಸ್ಮರಣಾರ್ಥವಾಗಿ ಅಂತ ಅಂದರೆ, ರಾಷ್ಟ್ರೀಯ ರೈತರ ದಿನವನ್ನು ರೈತ ನಾಯಕ ಅಂತ ಪ್ರಸಿದ್ಧರಾಗಿರುವಂತಹ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಅಂಗವಾಗಿ ಡಿಸೆಂಬರ್ 23, ಓಕೆ, ಡಿಸೆಂಬರ್ 23ರಂದು ಆಚರಣೆ ಮಾಡಲಾಗುತ್ತೆ. ಸೊ ಯಾರ ಸ್ಮರಣಾರ್ಥವಾಗಿ ಅಂತ ಕೂಡ ಪ್ರಶ್ನೆ ಆಗ್ಬೋದು ಅಥವಾ ಯಾವಾಗ ಅಂತ ಕೂಡ ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟ್ ವನ ಮಹೋತ್ಸವ. ಜೂನ್ 5ರಂದು ನಾವು ವನ ಮಹೋತ್ಸವವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ ನಮ್ಮ ಶಾಲೆಗಳಲ್ಲಿ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಡೆಸುತ್ತೇವೆ. ಮಗುವಿಗೊಂದು ಮರ, ಶಾಲೆಗೊಂದು ವನ, ಪರಿಸರ ಸಂರಕ್ಷಣೆ, ಅರಣ್ಯೀಕರಣಗಳೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಈ ಮೂಲಕ ಮಕ್ಕಳಲ್ಲಿ ಹಾಗೂ ಸಮುದಾಯದಲ್ಲಿ ಪರಿಸರ ಪ್ರಜ್ಞೆಯನ್ನು ಮೂಡಿಸುವುದು ನಮ್ಮ ಗುರಿಯಾಗಿದೆ. ಓಕೆ, ವನಮಹೋತ್ಸವ ದಿನ ಜೂನ್ 5. ನೆಕ್ಸ್ಟ್ ಶ್ರಮದಾನ. ಸೊ ಇಲ್ಲಿ ಶ್ರಮದಾನದ ಕುರಿತಾಗಿ ಮಾಹಿತಿ ಇಲ್ಲಿದೆ. ನಮ್ಮ ಶಾಲೆಗಳಲ್ಲಿ ಆಚರಿಸುವ ರಾಷ್ಟ್ರೀಯ ದಿನಾಚರಣೆಗಳಾದ ಯುವ ಜನೋತ್ಸವ, ಅಂಬೇಡ್ಕರ್ ಜಯಂತಿ, ಸ್ವಾತಂತ್ರ್ಯೋತ್ಸವ, ಗಾಂಧಿ ಜಯಂತಿ ಮೊದಲಾದ ಆಚರಣೆಗಳ ದಿವಸ ಶಾಲಾ ಪರಿಸರವನ್ನು ಸ್ವಚ್ಛಗೊಳಿಸುವ ಮೂಲಕ ಶ್ರಮದಾನವನ್ನು ಮಾಡುತ್ತೇವೆ. ಈ ಮೂಲಕ ಮಕ್ಕಳಲ್ಲಿ ಪರಿಸರ ಜಾಗೃತಿಯನ್ನು ಮೂಡಿಸುತ್ತೇವೆ. ಇನ್ನು ಇತರೆ ಕಾರ್ಯಕ್ರಮಗಳು ಅಂತ ಅಂದರೆ, ಬಾಲ ಸ್ವಚ್ಛ ವಿದ್ಯಾಲಯ, ಹೊರ ಸಂಚಾರ, ಕ್ಷೇತ್ರ ಭೇಟಿ, ಸಹಪಠ್ಯ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಪರಿಸರದ ಮಹತ್ವದ ಅರಿವು ಮೂಡಿಸುವುದು ಅಗತ್ಯವಾಗಿದೆ. ನಮ್ಮ ಸ್ವಚ್ಛತೆ ನಮ್ಮ ಆರೋಗ್ಯ. ಒಂದು ಸ್ವಚ್ಛ ಶಾಲೆಯಿಂದ ಒಂದು ಗ್ರಾಮ ಸ್ವಚ್ಛವಾಗಬಲ್ಲದು. ಶಾಲಾ ಪರಿಸರ ನಿರ್ವಹಣೆಯು ಉತ್ತಮವಾಗಿದ್ದಲ್ಲಿ ಆ ಊರಿನ ಸ್ವಚ್ಛತೆಯು ಉತ್ತಮವಾಗಿರುತ್ತದೆ. ಶಾಲೆಗಳಲ್ಲಿ ಕೈಗೊಳ್ಳುವ ಇಂತಹ ಕಾರ್ಯಕ್ರಮಗಳಿಂದ ಮಕ್ಕಳಲ್ಲಿ ಪರಿಸರದ ಬಗ್ಗೆ ಜಾಗೃತಿ, ಕಾಳಜಿ ಮೂಡಿಸಿದರೆ ಇವು ಅತ್ಯಂತ ಯಶಸ್ವಿ ಕಾರ್ಯಕ್ರಮಗಳಾಗುತ್ತವೆ. ಓಕೆ, ಸೊ ಇಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನು ನೋಡಿದ್ವಿ. ಯಾವ ದಿನಾಚರಣೆಗಳನ್ನು ಯಾವ ಉದ್ದೇಶದಿಂದ ಆಚರಣೆ ಮಾಡ್ತೀವಿ ಅನ್ನೋದನ್ನು ಮಕ್ಕಳಿಗೆ ತಿಳಿಸೋದ್ರ ಜೊತೆಗೆ ಪರಿಸರದ ಜಾಗೃತಿಯನ್ನು ಮಕ್ಕಳಲ್ಲಿ ಮೂಡಿಸ್ಬೇಕು ಅಂತ ಇಲ್ಲಿ ನಾವು ನೋಡ್ಬೋದು. ಓಕೆ, ಸೊ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇದರ ಕುರಿತಾಗಿ ನಿಮಗೆ ಒಂದು ಅಂಕದ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಈ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡ್ಬೋದು, ಇದರ ಕುರಿತಾಗಿ ಪ್ರಶ್ನೆಗಳಾಗಿರೋದು. ಓಕೆ, ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ. ಪ್ರಮುಖ ದಿನಾಚರಣೆಗಳು ನೀವು ಜಸ್ಟ್ ಒಂದು ಲಿಸ್ಟ್ ಮಾಡಿಕೊಂಡು ಯಾವ ದಿನವನ್ನು ಯಾವಾಗ ಆಚರಣೆ ಮಾಡಲಾಗತ್ತೆ ಅಂತ ನೋಟ್ ಮಾಡ್ಕೊಳ್ಳಿ, ಮತ್ತು ಯಾವುದ್ರ ಸ್ಮರಣಾರ್ಥವಾಗಿ ಅಂತ ನೋಟ್ ಮಾಡಿಕೊಂಡ್ರೆ ಒಂದು ನೋಟ್ಸ್ ರೆಡಿ ಆಗುತ್ತೆ. ಇದು ನಿಮಗೆ TETಗೆ ಮಾತ್ರ ಅಲ್ಲ, ನೆಕ್ಸ್ಟ್ CET ಅನಂತರ GKL ಕೂಡ ಇದ್ರ ಕುರಿತಾಗಿ ಪ್ರಶ್ನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಓಕೆ, ಸೊ ಇದಿಷ್ಟನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.